ಕೂಡ ತಮ್ಮ ಮಕ್ಕಳಿಂದ ಭಾವಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ಕಳಕಳ ಕೈಮುಗಿದು ಕೇಳಿಕೊಳ್ತೇನೆ. ಶಿವ ಶಿವ ಶಂಕರ ಪರಮೇಶ್ವರ. ಹನ್ನೆರಡು ಇಪ್ಪತ್ನಾಲ್ಕು ಅನುಷ್ಠಾನ ಮಾಡಿದೆ. ಈ ಭೂಮಿ ಮೇಲೆ ಒಂದು ದಿನ ಪೂಜೆಗೈದೆ. ಒಬ್ಬರ ಇಬ್ಬರ ಐದು ಮಂದಿ ಪಟ್ಟಣ ಮಾಡಿದಿದ್ದರು ಒಬ್ಬರಿಗೆ ಅದು ಮಕ್ಕಳಾಗಲಿಲ್ಲ. ಗೊಟ್ಟಿ ಬಜಲು ಶಬ್ದ ಈ ಜನರು ದೂರಾಗಲಿಲ್ಲ. ಸರ್ವ ಸುಂತ ಸೃಷ್ಟಿಕರ್ತನೆ ಈ ದೀನವರಿಗೆ ಕೇಳಿಸಲಿಲ್ಲವೇ? ಮಕ್ಕಳಲ್ಲಿ ಭೂಮಿಯಲ್ಲಿ ಹೇಗೆ ಬದುಕಲಿ? ಬೇಡ, ಹೇಗೆ ಸೂರ್ಯ ಪೂಜೆಗಾಗಿ ಬಂದಿರುವೆನು. ಇಲ್ಲೇ ಲಿಂಗಕ್ಕೆ ತಲೆ ಹೊಡೆದು ಪ್ರಾಣಕ್ಕೂ ಸುತ್ತಲರು.
ಏನು ರೇಣುಕರಾಜನೇ, ಇತ್ತ ಕಡೆಯಿಂದ ಯಾರೋ ಬರುವಂತೆ ಕಾಣುತ್ತಿರೋದು ನೋಡು.
ಓಹೋ, ಯಾರೋ ಮಾತಾಡದ ಭಾಸ ಹೋಗುತ್ತಿರುವುದಲ್ಲ. ಯಾರಾದರೂ ಲಿಂಗದಿಂದ ಅಪಹಾಸ್ಯ ಮಾಡವರೆ? ಚೇಚೆ ಹಾಗೆ ಆಗಿರಲಿಕ್ಕಿಲ್ಲ. ಓ, ಇತ್ತ ಕಡೆ ಯಾರೋ ಮುನಿರು ಹಾಗೆ ಕಾಣಿಸುವುದು. ನಮ್ಮ ಮೂಲಕ ಪಾದಕ್ಕೆ ವಂದನೆಗಳು.
ನಿನಗೆ ಜೈವಾಗಲಿ. ಮೇಲೆ ಕೇಳು, ನೀನು ಯಾರು, ಯಾವ ದೇಶದವನು? ನಿನ್ನ ಮುಖದಲ್ಲಿ ಯಾವುದೋ ಒಂದು ಅಗತ್ಯವಾದ ಚಿಂತೆಯನ್ನು ಕಾರಣ.
ಗುರುಗಳೇ, ನಾನು ಕಾಶ್ಮೀರ ದೇಶದ ಅರಸನಾದ ರೇಖುರಾಜ ಇದ್ದೇನೆ. ತಮ್ಮ ಕೃಪಾ ಆಶೀರ್ವಾದದಿಂದ ಸಕಲ ಐಶ್ವರ್ಯಕ್ಕೆ ಕೊರತೆ ಇಲ್ಲ. ಆದರೆ ಒಬ್ಬರ ಇಬ್ಬರ ಐದು ಮಂದಿ ಪಟ್ಟದ ಮನೆಯಲ್ಲಿದ್ದರು ಒಬ್ಬರಿಗಾದ ಮಕ್ಕಳಾಗಿಲ್ಲ. ಇದಕ್ಕೆ ಯಾವುದಾದರೂ ಪರಿಹಾರ ಇಲ್ಲ ಗುರುಗಳೇ?
ರೇಣುಕರಾಜನೇ, ಶೀಘ್ರವಾಗಿ ನೀನು ನಿನ್ನ ಅರಮನೆಗೆ ಹೋಗು.
ಗುರುಗಳೇ,
ನಿನ್ನ ಪಟ್ಟದ ಮನೆಯನ್ನು ಕರೆದುಕೊಂಡು ಮೂಕಾಂಬೆಗೆ ಬರುವಂತೆ ಹೋಗು. ಅಲ್ಲಿ ಬಾಲದುರ್ಗಿಯು ವಾಸ ಮಾಡಿಕೊಂಡಿರುವಳು. ನೀವೀರ್ವರು ಕಾಮ ಸರೋವರದಲ್ಲಿ ಸ್ನಾನ ಮಾಡಿ ಆ ಬಾಲದುರ್ಗಿಯನ್ನು ಅನನ್ಯ ಭಕ್ತದ ಪೂಜೆಗದಿದ್ದಾದರೆ ನಿನಗೆ ಫಲಸಂತಾನ ಪ್ರಾಪ್ತವಾಗುವುದು. ರೇಣುಕರಾಜ.
ಗುರುಗಳೇ, ಆ ಬಾಲದುರ್ಗಿಯು ಯಾವ ಸ್ಥಾನದಲ್ಲಿ ಹೇಳುವಿರ?
ರೇಣುಕರಾಜನೇ, ಪಶ್ಚಿಮ ದಿಕ್ಕಿನ ಸಮುದ್ರದಲ್ಲಿ ಹದಿನೈದು ಮೈಲಿ ಉದ್ದು ಎರಡು ಮೈಲಿ ಅಗಲವಾದ ರಮ್ಯವಾದ ಒಂದು ವನವಿರುವುದು.
ಗುರುಗಳೇ,
ಅಲ್ಲಿ ನಾಗತೀರ್ಥ, ಗರುಡ ತೀರ್ಥ, ಅನಂತ ತೀರ್ಥಗಳು ಆ ಪ್ರದೇಶದಲ್ಲಿರುವ. ಅದರ ಮುಂದೋಲಾಗಿ ಕಾಮ ಸರೋವರ ಎಂಬ ಸರೋವರವು ಕಾಣಿಸಿಕೊಳ್ಳುವುದು. ಅದರ ಹತ್ತಿರದಲ್ಲಿ ತ್ರಿಪುರಾವತಿ ಕೆರೆ ಇದ್ದು ಮೂಕಾಂಬಿಕೆ ದೇವಸ್ಥಾನ ಕಾಣಿಸುತ್ತಿರುವುದು. ರೇಣುಕರಾಜ, ಪ್ರಥಮ ದ್ವಾರದಲ್ಲಿ ಮಹಾಪೂಜ್ಯನಾದ ವೀರಭದ್ರನು, ಎರಡನೇ ದ್ವಾರದಲ್ಲಿ ಜೈ ವಿಜಯರು, ಮೂರನೇ ದ್ವಾರಕ್ಕೆ ಹೋದರೆ ಸರ್ವಲೋಕಕ್ಕೆ ಭಯಂಕರ ಸುಮ್ಮನೆ ಮೇಲೆ ಕುಳಿತು ಬಾಲದುರ್ಗಿಯು ಕಾಣಿಸ್ಕೊಳ್ಳು.
ಗುರುಗಳೇ,
ನೀವೀರ್ವರು ಕಾಮ ಸರೋವರದಲ್ಲಿ ಸ್ನಾನ ಮಾಡಿ ಆ ಬಾಲದುರ್ಗೆಯನ್ನು ಅನನ್ಯ ಭಕ್ತಿಯಿಂದ ಪೂಜೆಗದಿದ್ದಾದರೆ ನಿನಗೆ ಫಲಸಂತಾನ ಪ್ರಾಪ್ತವಾಗುವುದು.
ಆದರೆ ಗುರುಗಳೇ, ತಮ್ಮಿಚ್ಛೆಯಂತೆ ನಡೆಯಬಹುದು. ಆದರೆ ಗುರುಗಳೇ,
ರೇಣುಕರಾಜ, ಆದರೆ ಮತ್ತೊಂದು ಏಕೆ ನಿನಗೇನು ಕೇಳಬೇಕು ಅದು ಸಂತೋಷದಿಂದ ಕೇಳು.
ಗುರುಗಳೇ, ತಮ್ಮ ನಾಮಧೇಯ ಯಾವುದೆಂದು ತಿಳಿಸುವಿರ?
ರೇಣುಕರಾಜನೇ, ನಾವು ಗೋದಾವರಿ ತೀರದಲ್ಲಿರುವ ಪುಣ್ಯ ದಕ್ಷಿಣ ಕ್ಷೇತ್ರವಾಸಿಗಳು.
ಗುರುಗಳೇ,
ನನ್ನನ್ನು ಗೌತಮ ಮಹರ್ಷಿ ಕರೆಯುವರು. ಮುಂದೆ ನಾನು ಶ್ರೀರಂಗನಾಥನ ದರ್ಶನ ಪಡೆದುಕೊಂಡು ಸೇತು ಬಂದಿನ ಸ್ನಾನ ಮಾಡುವುದಕ್ಕಾಗಿ ನಾನು ರಾಮೇಶ್ವರಕ್ಕೆ ಹೋಗುವೆನು. ರೇಣುಕರಾಜ, ನಾನು ಇನ್ನು ಬರಲಿ.
ಗುರುಗಳೇ, ತಾವಿಗೆ ಹೋಗುವಂತ ಪ್ರಣಾಮಗಳು.
ಓ.